ಹಲೋ ಫ್ರೆಂಡ್ಸ್, ಇವಾಗ ನಾನು ಉಪ್ಪಿಟ್ಟು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಮೊದಲಿಗೆ ರವೆ ಹುರಿದಿಟ್ಕೋಬೇಕು. ಈ ಪ್ರಮ್ ಈ ಥರ ಹುರಿಬೇಕು ಒಂದು ಬಾಣಲೆ ಹಾಕ್ಬಿಟ್ಟು. ಆಮೇಲೆ ತೆಂಗಿನಕಾಯಿ ತುರಿ ಕಾಲು ಕಪ್ಪು, ಒಂದು ಈರುಳ್ಳಿ, ಒಂದೇ ಒಂದು ಬ್ಯಾಡಗಿ ಮೆಣಸು ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಹಸಿಮೆಣಸಿನ್ಕಾಯಿ ಐದು, ಕರಿಬೇವು ಸೊಪ್ಪು. ಆಮೇಲೆ ಎಣ್ಣೆ ಬಾಣಲೆ ಮೇಲೆ ಎಣ್ಣೆ ಇಟ್ಬಿಟ್ಟು ಒಗ್ಗರಣೆಗೆ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತೀನಿ. ತೆಂಗಿನೆಣ್ಣೆ ಹಾಕಿದ್ದೀನಿ, ಎರಡು ಸ್ಪೂನ್ ತೆಂಗಿನೆಣ್ಣೆ ಹಾಕ್ಬಿಟ್ಟು ನಾಲ್ಕು ಕಡಲೆ ಬೀಜ ಸ್ವಲ್ಪ ಹಣ್ಣಾಗಬೇಕು. ಆಮೇಲೆ ಸಾಸಿವೆ ಮತ್ತು ಉದ್ದಿನ ಕಾಳು ಒಂದೆರಡು ನೋಡಿ ಈ ಥರ ಹಾಕ್ಕೊಂಬಿಡಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಹಣ್ಣಾಗಬೇಕು. ಆಮೇಲೆ ಕರಿಬೇವು ಎಲೆ ಹಾಕ್ಕೋಬೇಕು. ಸಿಡಿತದೆ, ನಾವು ಸ್ಲೋ ಮಾಡ್ಕೋಬೇಕು ನೋಡಿ, ಈ ಥರ ಸ್ಲೋ ಇರಬೇಕು ಫ್ಲೇಮಲ್ಲಿ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹೋಗ್ಬೇಕು. ಈರುಳ್ಳಿ ಓಕೆ. ಆಮೇಲೆ ಈರುಳ್ಳಿ ಫುಲ್ಲಾಗಿ ಹಾಕ್ಕೊಂಡು ಸ್ವಲ್ಪ ಬ್ರೌನಿಶ್ ಬರಬೇಕು ಈರುಳ್ಳಿ ನೋಡಿ, ಹಿಂಗೆ ಸ್ವಲ್ಪ ನೋಡಿ ಈ ಥರ ಹಿಂಗೆ ಬರಬೇಕು. ಸ್ವಲ್ಪ ಬ್ರೌನಿಶ್ ಬಂದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡಿ ನೋಡಿ. ಈ ಥರ ಬ್ರೌನಿಶ್ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಬೆಳಿಗ್ಗೆ ಈ ತಿಂಡಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಹ್ಞೂ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಆಮೇಲೆ ನೀವು ಹುರಿದಿಟ್ಕೊಂಡಿದ್ರಲ್ಲ ರವೆ, ನಾನು ಹೇಳಿಲ್ಲ ಹುರಿದಿಟ್ಟು ಈ ಪ್ರ ಇದ್ರೊಂದು ಸ್ವಲ್ಪ ಲೈಟಾಗಿ ಬ್ರೌನಿಶ್ ಬರಬೇಕು. ಹುರಿದಿಟ್ಕೊಂಡಿರೋ ರವಾನ ಇದಕ್ಕೆ ಸೇರಿಸ್ಬೇಕು. ಹೀಗೆ ಸೇರಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ಬೇಕು ಹಿಂಗೆ ಎಲ್ಲ ನೋಡಿ ಹಿಂಗೆ. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಬೇಕು. ಯಾಕೆ ಅಂದರೆ ನೋಡಿ, ಉಪ್ಪು ನಾನು ಈ ಥರ ಭರಣಿಲಿ ಹಾಕಿರ್ತೀನಿ, ಒಳ್ಳೆ ತುಂಬ ಇರುತ್ತೆ. ಈ ಥರ ಒಂದು ಅರ್ಧ ಸ್ಪೂನ್, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಾನು ಎಷ್ಟಂತ ಹೇಳಲ್ಲ, ಎಷ್ಟು ಬೇಕು ಅಷ್ಟು. ಯಾಕಂದರೆ ಎಲ್ಲ ಸರಿ ಸಮಾನವಾಗಿ ಹಿಡ್ಕೊಂಬಿಡುತ್ತೆ ಉಪ್ಪು ನೋಡಿ ಈ ಥರ. ಹ್ಞೂ ರವೆ ಹುರಿದಿರೋ ಚೆನ್ನಾಗಿದೆ, ಹಂಗಾಗಿ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ರವೆ ಬೇಕಾದ್ರೂ ತೊಗೋಬೋದು. ಇದು ಸ್ವಲ್ಪ ದೊಡ್ಡದಿದೆ, ಇನ್ನೊಂದು ಸಣ್ಣ ಬರುತ್ತೆ ಬಾಂಬೆ ರವೆ, ಅದಾದರೂ ಹಿಂಗೆ ಮಾಡೋದು. ಓಕೆ, ಹಿಂಗೆ ಮಾಡ್ಕೊಂಡ್ರಾ ಹಿಂಗೆ. ಆಮೇಲೆ ತೆಂಗಿನಕಾಯಿ ತುರಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಫ್ಲೇಮಲ್ಲಿ ಬಿಟ್ಬಿಡಬೇಕು ಹಿಂಗೆ. ಅದೆಲ್ಲ ಆದಮೇಲೆ ಇದು ಉಪ್ಪೆಲ್ಲ ಸರಿ ಆದಮೇಲೆ ಇವಾಗ ನಾನು ಒಂದು ಲೋಟ ರವಾಗೆ ಮೂರು ಲೋಟ ನೀರು ಬೇಕಾಗುತ್ತೆ. ಕುದಿಸಿಟ್ಕೋಬೇಕು ಇದನ್ನ. ಕುದಿಸಿ ಒಂದು ಸ ಮೊದಲೇ ಸಪ್ರೇಟಾಗಿ ಇಟ್ಕೊಂಡ್ಬಿಡ್ಬೇಕು. ಕುದಿಸಿದ್ದೀನಿ ನಾನು ಇವಾಗ. ಇವಾಗ ಇದಕ್ಕೆ ಸೇರಿಸ್ಬೇಕು. ಸ್ಲೋ ಫ್ಲೇಮ್ ಮಾಡ್ಕೊಳ್ಳಿ.
ನೋಡಿ ಹೆಂಗೆ ಗೊತ್ತಾಗುತ್ತಂದರೆ ಒಂದು ಲೋಟ ನೀರಿಗೆ ಅರ್ಧ ಲೋಟ ಈ ಥರ ಈ ಪ್ರಮಾಣಕ್ಕೆ ಮಾಡ್ಕೊಂಬಿಡ್ಬೇಕು ಫಸ್ಟೇ. ಇವಾಗ ನೀವು ಇದ್ರದ್ದು ಉಪ್ಪು ಖಾರ ಹೆಂಗಿದೆ ಅಂತ ನೋಡ್ಕೋಬೋದು. ಆಮೇಲೆ ಮತ್ತೆ ಸೇರಿಸ್ಕೋಬೋದು ಬೇಕು ಅಂದರೆ, ಇಲ್ಲ ಅಂದರೆ ಬೇಡ. ನೀರನ್ನು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಒಂದು. ಇದನ್ನು ಸ್ಲೋ ಫ್ಲೇಮ್ ಇಲ್ಲ ಹೈ ಫ್ಲೇಮಲ್ಲಿ ಇನ್ನೂ ಒಂದು ಹತ್ತು ನಿಮಿಷ ಬಿಡಬೇಕು. ಇದಕ್ಕೆ ನೀವು ಶುಗರ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ತುಪ್ಪ ಬೇಕಂದರೆ ಒಂದು ಸ್ಪೂನ್ ಹಾಕ್ಕೋಬೋದು, ನಿಮ್ಮ ಇಷ್ಟ. ಈಗ ತೆಂಗಿನಕಾಯಿ ಹಾಕಿರ್ತೀನಲ್ಲ, ಫ್ಲೇವರ್ ತುಂಬ ಚೆನ್ನಾಗೇ ಬರುತ್ತೆ. ಹಂಗಾಗಿ ಇದಕ್ಕೇನು ಬೇಕಾಗಿರಲ್ಲ. ನೋಡಿ ಕುದೀತದಲ್ಲ, ಚೆನ್ನಾಗಿ ಕುದೀತದೆ ನೋಡಿ. ಈ ಥರ ಮಾಡಿ ಚೆನ್ನಾಗಿ ನೋಡಿ ಎಷ್ಟು ಹದ ಬಂದಿದೆ ನೋಡಿ, ತಿನ್ನೋಕೆ ಎಷ್ಟು ನೋಡಿ. ಈ ಥರ ಮಾಡಿ ಇನ್ನೂ ಒಂದು ಎರಡು ನಿಮಿಷ ಹಿಂಗೇ ಕುದಿ ಬಂದುಬಿಡ್ಬೇಕು. ಹದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಎರಡು ನಿಮಿಷ ಬಿಟ್ಟರೆ ನಿಮ್ಗೆ ತಿನ್ನೋ ಪ್ರಮಾಣದಲ್ಲಿ ಬರುತ್ತೆ ನೋಡಿ. ಈ ಥರ ಮಾಡಿ ಮತ್ತು ಇದು ಸ್ವಲ್ಪ ಬೇಯಬೇಕು. ಅಂದರೆ ಹುರಿದಿದ್ದೀವಲ್ಲ, ಬಿಸಿ ನೀರು ಹುರಿದಿದ್ದೀವಲ್ಲ, ಏನು ಬೇಯೋದು ಬೇಡ. ನೋಡಿ ಆಯಿತು, ಉಪ್ಪಿಟ್ಟು ರೆಡಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ. ಬೆಳಿಗ್ಗೆನೇ ನೀವು ತಿಂಡಿಗೆಲ್ಲ ಮಾಡ್ಕೋಬೋದು. ಇದೊಂದು ಎರಡು ನಿಮಿಷ ಹಂಗೆ ಸ್ಲೋ ಫ್ಲೇಮಲ್ಲಿ ಸ್ಲೋ ಮಾಡಿಬಿಟ್ಟು ಫ್ಲೇಮು ಮುಚ್ಚಿಟ್ಬಿಡಿ. ಬೇಕು ಅಂದರೆ ಮುಚ್ಚಿಟ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಡಿ ಹಂಗೆ. ಈಗ ನೋಡಿ ಎರಡು ನಿಮಿಷ ಆಗಿದೆ. ಈಗ ನೋಡಿ ಓಪನ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಮತ್ತೆ ವೀಡಿಯೋದೆಲ್ಲ ಹಾಕ್ತೀನಿ. ಇದು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಏನೇನು ಐಟಮ್ ಯೂಸ್ ಮಾಡ್ತೀವಿ ಅಂತ ಹಾಕ್ತೀನಿ. Thank you friends.